ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಎಂಟು ವಿಕೆಟ್ಗಳಿಂದ ಭರ್ಜರಿಯಾಗಿ ಗೆದ್ದ ಮೇಲೆ ಪಂಜಾಬ್ ಕಿಂಗ್ಸ್ ನಾಯಕ ಆಗಿರುವಂಥ ಶ್ರೇಯಸ್ ಐಯ್ಯರ್ ಅವರು ಏನೆಲ್ಲ ಮಾತನಾಡಿದ್ದಾರೆ ತಮ್ಮ ತಂಡದ ಬಗ್ಗೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ನಿನ್ನೆ ಪಂದ್ಯದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಪಂಜಾಬ್ ಕಿಂಗ್ಸ್ ತಂಡ ಭರ್ಜರಿಯಾಗಿ ಎಂಟು ವಿಕೆಟ್ಲಿಂದ ಆದರೆ ಗೆದ್ದಿದೆ. ಇನ್ನು ಈ ಪಂದ್ಯದಲ್ಲಿ ಎಸ್ಪೆಷಲಿ ಹೇಳ್ಬೇಕಂತಂದರೆ ಗೆಲುವಿಗೆ ಮುಖ್ಯ ಕಾರಣ ಅಂತಂದರೆ ಶ್ರೇಯಸ್ ಐಯ್ಯರ್ ಮತ್ತು ಪ್ರಭ್ಸಿಮ್ರನ್ ಸಿಂಗ್ ಅಂತಲೇ ಹೇಳ್ಬೋದು. ಶ್ರೇಯಸ್ ಐಯ್ಯರ್ ಅವರು ಯಾವುದೇ ಮೂರು ಮ್ಯಾಚಲ್ಲಿ ತೆಗೆದು ನೋಡಿದ್ರೆ ಎಲ್ಲ ಮ್ಯಾಚಲ್ಲೂ ಕೂಡ ಸಖತ್ತಾಗಿ ಆಡ್ತಾ ಬಂದಿದ್ದಾರೆ. ಎಸ್ಪೆಷಲಿ ಹೇಳ್ಬೇಕಂತಂದರೆ ಶ್ರೇಯಸ್ ಐಯ್ಯರ್ ಅವರು ಕೋಲ್ಕತ್ತಾ ನೈಟ್ ರೈಡರ್ಸ್ನಿಂದ ಯಾವಾಗ ರಿಲೀಸ್ ಆಗ್ತಾರೋ ಅಂತ ಕಾಯ್ತಾ ಇದ್ರಂತ ಅನಿಸುತ್ತೆ. ಆ ಕಾರಣದಿಂದಾಗಿ ಆ ಥರ ಪರ್ಫಾರ್ಮ್ ಕೂಡ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಬಿಟ್ರಂತ ಗೊತ್ತಾಗಲಿಲ್ಲ ಕೋಲ್ಕತ್ತಾದವರು. ಇನ್ನು ಒಟ್ಟಿನಲ್ಲಿ ಹೇಳ್ಬೇಕಂತಂದರೆ ನಿನ್ನೆ ಪಂಜಾಬ್ ಕಿಂಗ್ಸ್ ತಂಡ ಒಂದು ಮಾರ್ಜಿನಲ್ಲಿ ಒಂದು ಒಳ್ಳೆ ವಿಕ್ಟ್ರಿನಾದರೆ ತೊಗೊಂಬಂದಿದ್ದಾರೆ. ಇನ್ನು ಈ ಎಲ್ಲ ವಿಕ್ಟ್ರಿ ಆದಮೇಲೆ ಪಂಜಾಬ್ ನಾಯಕ ಆಗಿರುವಂಥ ಶ್ರೇಯಸ್ ಐಯ್ಯರ್ ಅವರು ಏನೆಲ್ಲ ಮಾತನಾಡಿದ್ದಾರಂತ ನೋಡೋದಾಯಿತು ಅಂತಂದರೆ, ಹೌದು, ನಮ್ಮ ತಂಡ ಈ ವರ್ಷ ಫಸ್ಟ್ ಕ್ಲಾಸ್ ಆಗಿ ಆಡ್ತಾ ಇದೆ. ಬೌಲಿಂಗ್ ಆಗಿರ್ಬೋದು, ಬ್ಯಾಟಿಂಗ್ ಆಗಿರ್ಬೋದು, ಎರಡರಲ್ಲೂ ಕೂಡ ಫಸ್ಟ್ ಕ್ಲಾಸ್ ಆಗಿ ಇದೆ. ನಮ್ಮಲ್ಲಿ ಬ್ಯಾಟರ್ಸ್ ಕೂಡ, ಇಂಡಿಯನ್ ಬ್ಯಾಟರ್ಸ್ ಕೂಡ ಅತ್ಯುತ್ತಮವಾಗಿದ್ದಾರೆ ಮತ್ತು ನನಗೆ ಸಾಥ್ ಕೊಡೋಕ್ಕೆ ನಮ್ಮ ಬ್ಯಾಟರ್ಸ್ ಕೂಡ ಅದೇ ಥರ ಸಾಥ್ ಆದರೆ ಕೊಡ್ತಾ ಇದ್ದಾರೆ. ನಾನು ನಮ್ಮ ತಂಡಕ್ಕೆ ಆಡಲು ಎಷ್ಟು ಪ್ರಯತ್ನ ಪಡುತ್ತೇನೆ, ಅಷ್ಟು ನನ್ನಿಂದ ಎಷ್ಟು ಆಗುತ್ತೋ ಅಷ್ಟು ಪ್ರಯತ್ನ ಆದರೆ ಪಡುತ್ತೇನೆ. ಇನ್ನೊಂದೇನಪ್ಪ ಅಂತಂದರೆ, ಹೋದ ವರ್ಷ ಕಳೆದ ಸೀಸನಲ್ಲೂ ಕೂಡ ಕೋಲ್ಕತ್ತಾದಲ್ಲಿ ಇದ್ದೆ ನಾನು, ಅದೇ ಥರ ಆಟ ಆಡಿ ಟ್ರೋಫಿನೂ ಕೂಡ ಗೆಲ್ಲಿಸಿಕೊಟ್ಟೆ. ಆ ಕೆಲಸವನ್ನು ಈ ವರ್ಷ ಪಂಜಾಬ್ ಕಿಂಗ್ಸಲ್ಲೂ ಮಾಡಲು ಪ್ರಯತ್ನ ಆದರೆ ಮಾಡುತ್ತೇನೆ ಎಂದು ಶ್ರೇಯಸ್ ಐಯ್ಯರ್ ಆದರೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ.